बोलो ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಟ್ಟಡ ಕಾರ್ಮಿಕರ ಸಂಘಕ್ಕೆ, ಕಟ್ಟಡ ಕಾರ್ಮಿಕರ ಸಂಘಕ್ಕೆ ಮೊದಲ ಆದ್ಯತೆಯನ್ನು, ಮೊದಲ ಆದ್ಯತೆಯನ್ನು ಗುತ್ತಿಗೆ ಆಧಾರದ ಮೇಲೆ ಕರೆದುಕೊಂಡು ಬಂದಂತಹ ಏಜೆಂಟ್ರುಗಳಿಗೆ, ಹೊರ ರಾಜ್ಯದಿಂದ ಗುತ್ತಿಗೆ ಆಧಾರದ ಮೇಲೆ ಕರೆದುಕೊಂಡು ಬಂದಂತಹ ಏಜೆಂಟ್ರುಗಳಿಗೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೋಲೋ ಭಾರತ್ ಮಾತಾ ಕಿ.
ಸ್ವಲ್ಪ ಅಣ್ಣ, ಸ್ವಲ್ಪ.
ಶ್ರೀ ಚೆನ್ನಮ್ಮಾಜಿ ಕಟ್ಟಡ ಕಾರ್ಮಿಕರ ಸಂಘದಿಂದ ಈ ದಿನ ಕಾರ್ಮಿಕರ ಜಾಗೃತಿ ಕಾರ್ಯಕ್ರಮವನ್ನು ಮಾಡುತ್ತಿದ್ದು, ಹೊರ ರಾಜ್ಯದಿಂದ ಅನೇಕ ಏಜೆಂಟ್ರುಗಳು, ಇಂಜಿನಿಯರ್ಸ್ಗಳು, ಮೇಸ್ತ್ರಿಗಳು, ಮಾಲೀಕರು ಗುತ್ತಿಗೆ ಆಧಾರದ ಮೇಲೆ ಹೊರ ರಾಜ್ಯದಿಂದ ಕಾರ್ಮಿಕರನ್ನು ಕರೆದುಕೊಂಡು ಬಂದು ಇಲ್ಲಿನ ಸ್ಥಳೀಯ ಕಾರ್ಮಿಕರಿಗೆ ಬಹಳ ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ಈ ದಿನ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಪೊಲೀಸ್ ಠಾಣೆಗೆ ಹಾಗೂ ಕಾರ್ಮಿಕರ ನಿರೀಕ್ಷಕರಿಗೆ, ತಹಸೀಲ್ದಾರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯ ಕೊಡುವ ಮೂಲಕ ಇವತ್ತು ಈ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ.
ಏನು ಹೊರಭಾಗದಿಂದ ಕಾರ್ಮಿಕರು ಬಂದರೆ ನಿಮಗೆ ಕೆಲಸ ಇಲ್ದಂಗೆ ಆಗಿದೆ ಅಂತ.
ಇವಾಗಿನ ಕಾರ್ಮಿಕರನ್ನ ಕರೆದುಕೊಂಡು ಬಂದು, ಈ ದೇಶ ಪ್ರಜಾಪ್ರಭುತ್ವದ ದೇಶ, ಎಲ್ಲ ಬಂದು ಇದು ಮಾಡಲಿ. ಆದರೆ ಹೊರ ರಾಜ್ಯದಿಂದ ಬರುವಂಥ ಕಾರ್ಮಿಕರುಗಳಿಗೆ ಏಜೆಂಟ್ರುಗಳು ಬೆಳಿಗ್ಗೆಯಿಂದ ಸಂಜೆ ತನಕ ಕಡಿಮೆ ಕೂಲಿಗೆ ದುಡಿಸ್ಕೊಳ್ಳೋ ಆಸೆಗೋಸ್ಕರ ಇಲ್ಲಿ ಸ್ಥಳೀಯವಾಗಿ ಕಾರ್ಮಿಕರಿಗೆ ಬಹಳ ಅನ್ಯಾಯವಾಗುತ್ತಿದೆ. ಆದ್ರಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.